ಮೂರನೇ ಬಾರಿಗೆ ಬಾಗೇಪಲ್ಲಿವಿಧಾನಸಭಾ ಕ್ಷೇತ್ರದಲ್ಲಿ ಚುನಾಯಿತರಾಗಿ ಜನಪ್ರಿಯರಾಗಿರುವ ಶಾಸಕರಾದ ಎಸ್.ಎನ್. ಸುಬ್ಬಾರೆಡ್ಡಿಯವರಿಗೆ ಸಚಿವ ಸ್ಥಾನ ನೀಡದೆ ರಾಜ್ಯ ಬೀಜ ನಿಗಮದ ಅಧ್ಯಕ್ಷ ಸ್ಥಾನ ನೀಡಿರುವ ರಾಜ್ಯ ಸರ್ಕಾರದ ನಿಲುವಿಗೆ ತಾಲ್ಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು.
ಬಾಗೇಪಲ್ಲಿ ಶಾಸಕರು ಸನ್ಮಾನ್ಯ ಎಸ್.ಎನ್. ಸುಬ್ಬಾರೆಡ್ಡಿ ಅಣ್ಣನವರಿಗೆ ಇಂಥ ಒಂದು ನಿಗಮ ಮಂಡಳಿ ಕೊಟ್ಟಿರುವುದು ನಮಗೆ ಬಹಳ ಬೇಸರವಾಗಿದೆ. ಯಾಕಂತಂದರೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಪ್ರಭಾವಿರು, ಸೀನಿಯರ್ ಅಂದರೆ ಹಿರಿಯ ನಮ್ಮ ಶಾಸಕರು ಹಿರಿಯರು ಅಂಥವರೆಲ್ಲ ಇಂಥ ನಿಗಮ ಕೊಟ್ಟಿರೋದು ನಮಗೆ ಬಹಳ ಬಹಳ ಬೇಸರವಾಗಿದೆ. ಅದರಲ್ಲೂ ಯುವಕರಿಗೆ ಈಗ ಮುಂದಿನ ಲೋಕಸಭೆ ಬರ್ತದೆ ಎಲೆಕ್ಷನ್ಸು, ಯುವಕರಿಗೆ ಒಳ್ಳೆ ಮಾರ್ಗದರ್ಶಕರು ನಮಗೆಲ್ಲ ಶಾಸಕರು. ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಿಗಾಗಲಿ, ಅಭಿವೃದ್ಧಿಗಿಂತ ಮೈನು ಅವ್ರ ವೈಯಕ್ತಿಕ ಕೆಲಸ, ಒಂದು ಮದುವೆ ಆಗಲಿ, ಅವ್ರ ಹಾಸ್ಪಿಟ್ಲ್ ಇದಾಗಲಿ, ಎಲ್ಲ ಈ ನಮ್ಮ ಕರ್ನಾಟಕ 224 ಕ್ಷೇತ್ರಗಳಲ್ಲಿ ನಮ್ಮದು ಮಾದರಿಯಾಗಿದೆ. ಬಾಗೇಪಲ್ಲಿ ಕ್ಷೇತ್ರ ನಮ್ಮದು ಗಡಿಭಾಗ ಆಗಿರ್ಬೋದು, ಆದರೆ ಇದು ನಮ್ಮ ವೈಯಕ್ತಿಕ ಶಾಸ್ತ್ರ ಮಾಡಿದಂಥ ಒಂದು ಸಾಮೂಹಿಕ ವಿವಾಹಗಳಿಂದ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅದರಲ್ಲೂ ಮೊನ್ನೆ 2018ರಲ್ಲಿ ಆಪರೇಷನ್ ಕಮಲ ಆಯಿತು. ಅದಕ್ಕೆ ಯಾವುದಕ್ಕೂ ನಮ್ಮ ಶಾಸಕರು ಬಗ್ಗಿಲ್ಲ. ಕಾರಣ ಏನು? ಇವರು ಶಿಸ್ತು, ಅವರ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಂದ ಅವರು ಇಂತಹದ್ದೇನು ಅವ್ರಿಗೇನು ಅವಶ್ಯಕತೆ ಇಲ್ಲ. ಕೊಟ್ಟರೆ ಸಚಿವ ಸ್ಥಾನ ಕೊಡಿ ಮುಂದಿನ ದಿನಗಳಲ್ಲಿ, ಇಲ್ಲಾಂದರೆ ಯಾವುದೂ ಬೇಡ. ಸಾಮಾನ್ಯ ಕಾರ್ಯಕರ್ತರಾಗಿ ಕೆಲಸ ಮಾಡಿಕೊಂಡು ಹೋಗೋಕ್ಕೆ ಯಾವುದೇ ರೀತಿ ಅವರಿಗೆ ಇದಿಲ್ಲ. ಹಂಗಾಗಿ ರಾಜ್ಯ ಸರ್ಕಾರ ಇಂತಹ ತೀರ್ಮಾನ ತಗೊಂಡಿರೋದು ನಮಗೆ ಬೇಸರ ಆಗಿದೆ. ಯೂತ್ ಕಾಂಗ್ರೆಸ್ಸಿಂದ ಖಂಡನೆ ಮಾಡ್ತೀವಿ ಇದನ್ನು. ಈ ಥರ ನಮ್ಮ ರಾಜ್ಯ ಸರ್ಕಾರ ಮುಂದೆ ವರಿಷ್ಠರು ಇದನ್ನು ಗಮನದಲ್ಲಿ ಇಟ್ಕೊಂಡು ಮುಂದೆ ದಿನಗಳಲ್ಲಿ ತಕ್ಷಣ ಸಚಿವರ ಸ್ಥಾನ ಕೊಡಿ. ಅದರಲ್ಲಿ ಅವರು ಬಹಳ ಅರ್ಹರಿದ್ದಾರೆ. ಸಚಿವ ಸ್ಥಾನ ಅವರ ಇದು ಮಾಡೋದು ಅವರಿಗೆ ಒಳ್ಳೆ ಅರ್ಹರಿದ್ದಾರೆ ಅಂತ ಅವ್ರು ಕೊಡಿ. ಹಿರಿಯರಾಗಿರ್ತಾರೆ. ಜಿಲ್ಲೆಯಲ್ಲಿ ಸೀನಿಯರ್ ಸಿಟಿಸನ್ ಈಗ ಅಂದರೆ ಎಸ್.ಎನ್. ಸುಬ್ಬಾರೆಡ್ಡಿ ಅವರು. ಕೊಡಿ ಅಂತ ಅವ್ರು ಕೊಟ್ಟರೆ ಭಾಳ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. ಇಲ್ಲ ಕೊಡದೇ ಇದ್ದರೆ ನಮ್ಮ ಜನಪ್ರತಿನಿಧಿಗಳು ನಾವೆಲ್ಲ ಕೂಡ ರಾಜೀನಾಮೆ ಮಾಡೋಕ್ಕೂ ನಾವು ಸಿದ್ಧರಾಗಿದ್ದೀವಿ.
ನಂತರ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರಾದ ನರೇಂದ್ರ ಮಾತನಾಡಿ, ಹಿಂದೆ ಕಣ್ಣೊರೆಸುವ ದೃಷ್ಟಿಯಿಂದ ನೀಡಿದ್ದ ರೇಷ್ಮೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷಗಿರಿ ಕೊಟ್ಟಾಗಲೂ ಸುಬ್ಬಾರೆಡ್ಡಿ ಅವರು ತಿರಸ್ಕರಿಸಿದ್ದರು. ಈಗಲೂ ಸಹ ಅವರಿಗೆ ಸೂಕ್ತ ಸ್ಥಾನಮಾನ ನೀಡದೆ ರಾಜ್ಯ ಬೀಜ ನಿಗಮದ ಅಧ್ಯಕ್ಷ ಸ್ಥಾನ ನೀಡಿದೆ. ನಮ್ಮ ಶಾಸಕರಿಗೆ ಸೂಕ್ತ ಸ್ಥಾನಮಾನ ಸಿಗಲೇಬೇಕು. ಇಲ್ಲವಾದಲ್ಲಿ ನಮ್ಮ ಹೋರಾಟ ನಿರಂತರವಾಗಲಿದೆ ಎಂದು ತಿಳಿಸಿದರು.
ನಮಗೂ ಗೊತ್ತಿಲ್ಲ. ನಾನು ಇದ್ದಕ್ಕಿದ್ದಂಗೆ ನಾವು ಪಟ್ಟಿ ನೋಡಿದಾಗ ನಾವು ಗಾಬರಿ ಆದ್ವಿ ಕಾರ್ಯಕರ್ತರೆಲ್ಲ. ಸೊ ನಮ್ಮ ಶಾಸಕರು ಯಾವಾಗ ಮಿನಿಸ್ಟರ್ ಆಗ್ತಾರೆ ಅಂತ ನಾವು ಹುಮ್ಮಸ್ಸಲ್ಲಿದ್ವಲ್ಲ, ಮೂರು ತಾಲೂಕು, ಜಿಲ್ಲೆಯಲ್ಲಿ ಮೂರು ತಾಲೂಕಲ್ಲಿ ಒಡೆಯ ಇದ್ದಾರೆ ಅಂದರೆ ನಮ್ಮ ಸುಬ್ಬಾರೆಡ್ಡಿ ಅಣ್ಣವ್ರು ಒಬ್ಬರೇ ಇರೋದು. ಮೂರು ತಾಲೂಕುಗಳಿಗೆ ಒಬ್ಬರೇ ಒಡೆಯ. ಹಿಂದುಳಿದ ತಾಲೂಕನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಆ ಕ್ಷೇತ್ರನ ಎಲ್ಲ ಅನುದಾನ ತಂದು ಏನೇನೋ ಒದ್ದಾಡಿ ಮಾಡಿದ್ದಾರೆ, ಒಳ್ಳೆ ಹೆಸರು ತಂದರು. ಆದರೆ ಡೆವಲಪ್ಮೆಂಟ್ ಮಾಡೋಕ್ಕೆ ಇವಾಗ BJP ಸರ್ಕಾರ ಇದ್ದಾಗ ಆಗಲಿಲ್ಲ. ಇವಾಗಾದರೂ ಆಗುತ್ತೆ ಅನ್ನೋದು ಹುಮ್ಮಸ್ಸಲ್ಲಿದ್ವಿ. ಬಟ್ ಆಗೋ ಟೈಮಲ್ಲಿ ಇಮಿಡಿಯೇಟ್ಲಿ ಯಾವುದೋ ಸಚಿವ ಸ್ಥಾನ ಏನು ಬೇಕಾಗಿರೋದಿಲ್ಲ ಅವ್ರಿಗೆ. ಅವ್ರನ್ನೇನು ಕೇಳೋದು, ಏನು ಮಾಡೋದು ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ನೀವು ಒಂದು ನಿಗಮ ಮಂಡಳಿದ ಒಂದು ಸ್ಥಾನ ಕೊಟ್ಬಿಟ್ಟಿದ್ದೀರಲ್ಲ, ಅದಕ್ಕೆ ತುಂಬ ನಮಗೂ ಬೇಸರ ಅನಿಸುತ್ತೆ. ಯಾಕಂದರೆ ನಮ್ಮ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ ಅಂತ ನಾವೆಲ್ಲ ಒದ್ದಾಡ್ತಾ ಇದ್ದೀವಿ, ಕಟ್ತಾ ಇದ್ದೀವಿ, ಇನ್ನೂ ಬಲಪಡಿಸ್ತಾ ಇದ್ದೀವಿ. ಅಂಥ ಟೈಮಲ್ಲಿ ನೀವು ನಿರುತ್ಸಾಹಗಳು ಮಾಡಿಬಿಟ್ರಿ ನಮ್ಮನ್ನು. ನಮ್ಮ ಪಕ್ಷದಿಂದ, ನಮ್ಮ ಪಕ್ಷದಲ್ಲಿ ದುಡಿಬೇಕನ್ನೋ ಉತ್ಸಾಹ ಇದ್ದಿರ ಮಾಡಿಬಿಟ್ಟಿದ್ದಾರೆ. ತುಂಬ ಬೇಜಾರು ಅನಿಸ್ತಾ ಇತ್ತು ನಮಗಂತೂ. ನಮ್ಮ ಶಾಸಕರು ನಾವು ಕೇಳಿದಾಗ, ನನಗೂ ಗೊತ್ತಿಲ್ಲಪ್ಪ ಇದಾಗಿರೋದು, ನಾನು ಎಲ್ಲ ವಿಚಾರಿಸ್ತೀನಿ, ವರಿಷ್ಠರನ್ನ ಕೇಳ್ತೀನಿ, ಯಾಕೆ ಹಿಂಗೆ ಮಾಡಿದ್ರು ಅಂತ ನಾವು ಕೇಳ್ತೀವಿ, ನೀವು ಅದ್ರ ಬಗ್ಗೆ ಏನು ಇನ್ನೂ ಮಾತಾಡೋಕೆ ಹೋಗಬೇಡಿ ಅಂದರೆ. ಆದರೂ ನಮ್ಮ ಮನಸ್ಸಿಗೆ ತಡೀತಾ ಇಲ್ಲ. ಅದಕ್ಕೆ ದಯವಿಟ್ಟು ಹೇಳ್ತಾರೆ, ನಮ್ಮ ಯೂತ್ ಕಾಂಗ್ರೆಸ್ ಕಡೆಯಿಂದ ಆಲ್ ಸದಸ್ಯರು ರಾಜೀನಾಮೆ ಕೊಟ್ಬಿಟ್ಟು ನಮ್ಮ ಪಾರ್ಟಿಯಲ್ಲಿ ದುಡಿಬೇಕಾದ್ರೆ ದುಡ್ಕೊಂತೀವಿ ಅಷ್ಟೇ, ಪಾರ್ಟಿ ಇದೆಯಾ ಇದೆ ಅಷ್ಟೇ, ಆ ಲೆಕ್ಕದಲ್ಲಿ ನಾವು ಇರ್ಬೇಕಂತ ತೀರ್ಮಾನ ಮಾಡಿದ್ದೀವಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ತಾಲ್ಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರಾದ ನರೇಂದ್ರ, ಯುವ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗೇಶ್, ತಾಲ್ಲೂಕು ಯುವ ಕಾಂಗ್ರೆಸ್ ಕಾರ್ಯದರ್ಶಿ ಶ್ರೀನಿವಾಸ್ ಉಪಸ್ಥಿತರಿದ್ದರು. ದೂರವಾಣಿ ಗಂಗಾಧರ್, ಗುಡಿಬಂಡೆ.